ಮಹಾರಾಷ್ಟ್ರ, ಕರ್ನಾಟಕದಲ್ಲಿ ಮತಗಳ್ಳತನ - ಸ್ಫೋಟಕ ದಾಖಲೆ ಬಿಡುಗಡೆ ಮಾಡಿದ ರಾಹುಲ್ ಗಾಂಧಿ – ಬೆಂಗಳೂರಿನಲ್ಲಿ ಮಹದೇವಪುರದಲ್ಲಿ ದೊಡ್ಡ ಪ್ರಮಾಣದ ಅಕ್ರಮದ ಆರೋಪ. ರಾಜ್ಯದಲ್ಲಿ ಮತ್ತೊಮ್ಮೆ ನಡೆಯಲಿದೆ ಜಾತಿ ಗಣತಿ- ಡಿಜಿಟಲ್ ಮೂಲಕ ಜಾತಿ ಸಮೀಕ್ಷೆ ಸಂಪುಟ ಸಭೆ ಒಪ್ಪಿಗೆ – ಮೋದಿಗೆ ಸೆಡ್ಡು ಹೊಡಿತಾರಾ ಸಿಎಂ ಸಿದ್ದರಾಮಯ್ಯ? ಎರಡ್ ಸಾವಿರದ ಇಪ್ಪತ್ತೆರಡರ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ – ಧರ್ಮಸ್ಥಳದಲ್ಲಿ ಬಾಂಬ್ ಸ್ಫೋಟ ನಡೆಸಲು ಉಗ್ರರ ಸಂಚು – ಮಾಧ್ಯಮ ಹೇಳಿಕೆಯಲ್ಲಿ ಇಡಿ ಸ್ಫೋಟಕ ಮಾಹಿತಿ. ಇಂದು ಧರ್ಮಸ್ಥಳದಲ್ಲಿ ನಡೆಯಲೇ ಇಲ್ಲ ಹದಿಮೂರನೇ ಪಾಯಿಂಟ್ ಉತ್ಖನನ – ಜಿಪಿಆರ್ ಟೆಕ್ನಾಲಜಿ ಮೊರೆ ಹೋದ್ರ ಎಸ್ಐಟಿ ಟೀಂ? ಅಸ್ಥಿಪಂಜರ ಸಿಗದ ಹಿನ್ನೆಲೆ ಅನಾಮಿಕನಿಗೆ ಎಸ್ಐಟಿ ಡ್ರಿಲ್. ಚಿಕ್ಕಬಳ್ಳಾಪುರ ಡಿಸಿ ಕಚೇರಿ ಡ್ರೈವರ್ ಸೂಸೈಡ್ – ಬಿಜೆಪಿ ಸಂಸದ ಕೆ ಸುಧಾಕರ್ ಹೆಸರು ಬರೆದಿಟ್ಟು ಬಾಬು ಎಂಬಾತ ಆತ್ಮಹತ್ಯೆ – ಅರೆಸ್ಟ್ ಆಗ್ತಾರಾ ಮಾಜಿ ಆರೋಗ್ಯ ಸಚಿವರು? ನಟ ಮಡೇನೂರ್ ಮನು ರೇಪ್ ಕೇಸ್ಗೆ ಬಿಗ್ ಟ್ವಿಸ್ಟ್ – ಮನು ವಿರುದ್ಧದ ಅತ್ಯಾಚಾರ ಕೇಸ್ ವಾಪಸ್ ಪಡೆದ ಮಿಂಚು – ಕಾಂಪ್ರಮೈಸ್ ಮಾಡ್ಕೊಂಡ್ವಿ, ಕೇಸ್ ಕ್ಲೋಸ್ ಎಂದ ಮಿಂಚುಳ್ಳಿ.